ಮತ್ತಿಕಟ್ಟೆ ಸಮೀಪ ನಾಯಿ ಅಟ್ಟಾಡಿಸಿದ ಜಿಂಕೆ, ಅರಣ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ರಕ್ಷಣೆ, ಚಿಕಿತ್ಸೆ ಫಲಕಾರಿಯಾಗದೆ ದುರ್ಮರಣ. ಕೊಟ್ಟಿಗೆಹಾರ ಮೂಡಿಗೆರೆ ತಾಲೂಕಿನ ಬಣಕಲ್ ಹೋಬಳಿ ಮತ್ತಿಕಟ್ಟೆ ಸಮೀಪ ನಾಯಿ ಅಟ್ಟಾಡಿಸಿದ ಪರಿಣಾಮ ತೀವ್ರವಾಗಿ ಗಾಯಗೊಂಡಿದ್ದ ಜಿಂಕೆಯು ಅರಣ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ಸ್ಥಳೀಯರ ಸಹಕಾರದಿಂದ ರಕ್ಷಿಸಲ್ಪಟ್ಟರೂ ನೀಡಿದ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದೆ. ಇನ್ನು ಘಟನೆಯ ನಂತರ ಸಮಾಜ ಸೇವಕ ಆರಿಫ್ ಅವರ ನೇತೃತ್ವದಲ್ಲಿ ಗ್ರಾಮಸ್ಥರು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗಾಯಗೊಂಡ ಜಿಂಕೆಯನ್ನ ಸುರಕ್ಷಿತವಾಗಿ ಹಿಡಿದು ಪಶು ಚಿಕಿತ್ಸಾಲಯಕ್ಕೆ ಕರೆತಂದರು. ಪಶು ವೈದ್ಯರು ತುರ್ತು ಚಿಕಿತ್ಸೆ ನೀಡಿದರೂ ಗಾಯಗಳು ಗಂಭೀರವಾಗಿದ್ದರಿಂದ ಜಿಂಕೆಯು ಪ್ರಾಣ ಉಳಿಸಿಕೊಳ್ಳಲಿಲ್ಲ ಎಂದು ಮೂಲಗಳು ತಿಳಿಸಿವೆ. ಜಿಂಕೆಯನ್ನ ರಕ್ಷಿಸಲು ತೋರಿದ ಸಮಾಜ ಸೇವಕ ಆರಿಫ್, ಸ್ಥಳೀಯರು ಹಾಗೂ ಅರಣ್ಯ ಅಧಿಕಾರಿಗಳ ಮಾನವೀಯ ಕಾರ್ಯ ಶ್ಲಾಘನೀಯವಾಗಿದೆ. ವರದಿ ಪ್ರಕಾಶ್ ಬಕ್ಕಿ, PrajaPower TV, ಮೂಡಿಗೆರೆ.
ಈ ದಿವಸ ಮತ್ತಿಕಟ್ಟೆ ಊರ ಹತ್ರ ಒಂದು ಜಿಂಕೆನ ನಾಯಿ ಕಚ್ಚಿ ಗಾಯ ಮಾಡಿದ್ದು. ಅದನ್ನು ಆಂಬುಲೆನ್ಸ್ ಚಾಲಕರಾದ ಆರಿಫ್ ಮತ್ತು ತಂಡದವರು ಕೂಡಲೇ ಅದನ್ನು ತಗೊಂಡು ಬಂದು ಮೂಡಿಗೆರೆ ನಮ್ಮ ವಲಯಾಧಿಕಾರಿಗಳ ಕಚೇರಿಗೆ ತಗೊಬಂದಿದ್ದಾರೆ ತುರ್ತು ಚಿಕಿತ್ಸೆಗೆ ಅಂತೇಳಿ. ಆದರೆ ಅದು ಚಿಕಿತ್ಸೆ ಫಲಕಾರಿ ಆಗದಲ್ಲೇ ಅದು ಮರಣ ಹೊಂದಿದೆ. ಹಾಗಾಗಿ ಅದನ್ನು ನಾವೀಗ ತಗೊಬಂದು ಹಳೆಕೋಟೆ ನಮ್ಮ ಏನು ವಸತಿ ಗೃಹದಲ್ಲಿ ಇರಿಸಿದ್ದೀವಿ. ಅದನ್ನು ಈಗ ಪಶುವೈದ್ಯಾಧಿಕಾರಿಗಳು ಬಂದರೆ ಈಗನೇ ಅದನ್ನು ಮರಣೋತ್ತರ ಪರೀಕ್ಷೆ ಮಾಡಿ ಮತ್ತೆ ಬರ್ನ್ ಮಾಡೋ ಕೆಲಸ ಮಾಡ್ತೀವಿ. ಈಗ ಬರಲಿಲ್ಲ ಅಂತ ಹೇಳಂದ್ರೆ ನಾಳೆ ಬೆಳಗ್ಗೆ ಅದನ್ನು ಮರಣೋತ್ತರ ಪರೀಕ್ಷೆ ಮಾಡಿಬಿಟ್ಟು.